ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ವಿಠಲ ವಿಠಲ ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ, ವಿಠಲ ವಿಠಲ ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ. ಎಲ್ಲರೂ ವಿಠಲ ವಿಠಲ ಅಂತೇಳಿ ಕುಣಿಬೇಕೀಗ. ವಿಠಲ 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 ವಿಠಲ
Vitthal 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 Vitthal.
ನಮಸ್ತುಭ್ಯಂ ಪಾದಸ್ಪರ್ಶಂ ನಮಸ್ವಮೇ. ಮೂರು ಸಲ ಆರತಿ, ಮೂರು ಸಲ ಮಾಡೋಣ ಪ್ರೀತಿಯಿಂದ. ಆ ಪುಷ್ಪವನ್ನು ಆರತಿಗೆ ಸುತ್ತು ಬರಿಸಿ ಸಮರ್ಪಣೆ ಮಾಡೋಣ ಸಮುದ್ರರಾಜನಿಗೆ. ಪುಷ್ಪವನ್ನ ಹಾಗೆ ಅಕ್ಕಪಕ್ಕದವರಿಗೆಲ್ಲ ಕೊಡಿ. ಪುಷ್ಪವೆಲ್ಲ ಸಮರ್ಪಣೆ ಮಾಡಲಿಕ್ಕೆ ಹಿಂದೆ ಅಣ್ಣಂದಿರೆಲ್ಲ ಇದ್ದಾರಲ್ಲ, ಅವರಿಗೆ ಸ್ವಲ್ಪ ಸ್ವಲ್ಪ ಪುಷ್ಪ ಕೊಡಿ. ಹರಿ ಓಂ, ಹರಿ ಓಂ. ಅದೇ ರೀತಿ ಆಗ ಮಾಡಿದ ಹಾಗೆ ದೀಪವನ್ನ ದೀಪವನ್ನ ಸಮರ್ಪಣೆ ಮಾಡೋಣ ಅವರಿಗೆ. ಸಮುದ್ರ ದೇವರಿಗೆ, ಭೂಮಿ ತಾಯಿಗೆ ಸಮರ್ಪಣೆ. ಅಲ್ಲಿಂದ ಬೇಗವಾಗಿ ಆರತಿ ಕೊಡಿ, ಅಲ್ಲಿ ಕೊಡಿ. ಅಲ್ಲಿಂದ ಬೇಗವನ್ನು ಕೊಂಡೋಗಿ ಅಲ್ಲಿ ಇದರಲ್ಲಿ ಇಟ್ಟು ಬನ್ನಿ. ಎಲ್ಲರೂ ಸಮುದ್ರದಲ್ಲಿ ಮುಳುಗಿ, ತುಂಬಾ ಮುಂದೆ ಹೋಗಬೇಡಿ. ಸಮುದ್ರದಲ್ಲಿ ಮುಳುಗಿ ಗಾಯತ್ರಿ ಮಂತ್ರವನ್ನ ಹೇಳುವುದು. ಹರಿ ಓಂ. ಗಾಯತ್ರಿ ಮಂತ್ರ ಹೇಳೋಣ. ಹರಿ ಓಂ. ಆ ಬಿಸಿ ಕಣ್ಣಿನ ದೃಷ್ಟಿದೋಷವನ್ನು ಸರಿಪಡಿಸುತ್ತಿದೆ, ಕಣ್ಣಿನ ರಕ್ತ ಸಂಚಾರವನ್ನ ಸುಗಮಗೊಳಿಸುತ್ತಿದೆ. ನಿಧಾನವಾಗಿ ಹಸ್ತಗಳಿಂದ ಕಣ್ಣುಗಳನ್ನು ಒರೆಸಿಕೊಳ್ಳುವ, ಹಣೆಯನ್ನು ಒರೆಸಿಕೊಳ್ಳುವ, ಮುಖದ ಭಾಗವನ್ನು ಒರೆಸಿಕೊಳ್ಳುವ. ಹಾಗೆ ಕೊನೆಗೆ ಮತ್ತೊಮ್ಮೆ ಕಣ್ಣುಗುಡ್ಡೆಯ ಮೇಲೆ ನಿಧಾನವಾಗಿ ಬೆರಳುಗಳನ್ನು ಬಿಡಿಸುತ್ತಾ.
ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಸ್ಥಿತಿಗೆ ಬರೋಣ. ಎಡಗೈಯಿಂದ ಬಲಗಿವಿಯ ಹಾಳೆ, ಆಮೇಲೆ ಬಲಗೈಯಿಂದ ಎಡಗಿವಿಯ ಹಾಳೆ. ಕಣ್ಣುಗಳನ್ನು ಮುಚ್ಚಿಕೊಂಡಿದ್ದೇವೆ. ನಾಲಿಗೆಯಲ್ಲಿ ಕೇಚರಿ ಮುದ್ರೆ. ಪೂರಕದೊಂದಿಗೆ ಕುಳಿತುಕೊಳ್ತೇವೆ, ರೇಚಕದೊಂದಿಗೆ ಮೇಲಕ್ಕೆ ಬರ್ತೇವೆ. ಗುರು ಪೂರಕ ರೇಚಕ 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 ಪೂರಕ ರೇಚಕ.
ಕೃಷ್ಣ ನಂದ ನಂದ ಗೋಪಿ ಕೃಷ್ಣ ಗೋವರ್ಧನೋದ್ಧಾರ ಗೋಪಾಲನ. ಗೋವರ್ಧನೋದ್ಧಾರ ಗೋಪಾಲನ. ಕರುಣಾಕರ ಕೃಷ್ಣ ಮುರಳೀಧರ. ಕರುಣಾಕರ ಕೃಷ್ಣ ಮುರಳೀಧರ. ಜಗನ್ಮೋಹನ ಜಗನ್ಮೋಹನ ನಾರಾಯಣ ಕೇಶವ.
ಹಗುರ ಹಗುರವಾಗಿ ಈ ಅದ್ಭುತವನ್ನು ತೋರಿಸಿದ ವಿಶ್ವಶಕ್ತಿಗೆ, ಪರಮಾತ್ಮನಿಗೆ ಮನಸಾರೆ ವಂದಿಸುತ್ತಾ ನಾವು ಶರೀರವನ್ನು ಕೆಳಭಾಗಕ್ಕೆ ತಿರುಗಿಸಿಕೊಂಡು ಹಾಗೆ ಎದ್ದು ಕೂತ್ಕೊಳ್ಳುವ. ಎರಡು ಕೈ ನಮಸ್ಕಾರ ಮುದ್ರೆ. ಈ ಅದ್ಭುತ ವಿದ್ಯೆ ಭವ್ಯ ಭಾರತದ ಪರಂಪರೆ, ಋಷಿಮುನಿಗಳು, ಪತಂಜಲಿ ಮಹಾಮುನಿಯವರು ಮತ್ತು ಸಮಿತಿಯ ಮೂಲ ಪುರುಷರು, ಹಿರಿಯರು ಸಮಾಜಕ್ಕೆ ಸಮರ್ಪಣೆಗೆ ಸಮರ್ಪಣೆಗೈದಂತಹ ಈ ಎಲ್ಲ ಅದ್ಭುತ ಶಕ್ತಿಗಳು ಇದನ್ನು ತಳಮಟ್ಟದವರೆಗೆ ತಲುಪಿ.
ವೇಣಣ್ಣ ಹೋದ್ರು ಮುಳುಗ್ಲಿಕ್ಕೆ, ನಾನು ಹೊರಟಿದ್ದೆ. ಬೇಗ ಬೇಗ ಬನ್ನಿ.
ಕೂತ್ಕೊಳ್ಳಿ ಬಾಸ್. ನೀವು ಜೊತೆ ಬೇತೆ ಬಂದಿರ ಬಲೆ ಕುಳ್ಳೆ ಕುತ್ಕೊಳ್ಳಿ.
ಹರಿಮಣ್ಣ ಅದೇ ಅಪರೂಪ. ಎಲ್ಲಿದ್ದೀರಿ? ಎಲ್ಲಿದ್ದೀರಿ?
ಸೂರ್ಯನಾರಾಯಣ.
ಒಂದು ಸರಿ.
ಹೌದು.